ನಾವೀಗ ತಾಯಿನ ದರ್ಶನ ಮಾಡಿಕೊಂಡು ಇಲ್ಲಿ ರಾಯರನ್ನ ದರ್ಶನ ಮಾಡೋದಕ್ಕಂತ ಬಂದಿದ್ದೀವಿ. ಇವಾಗ ನಾವಿಲ್ಲಿ ಪ್ರದಕ್ಷಿಣೆನ ಹಾಕ್ತಾ ಇದ್ದೀವಿ ನೋಡಿ. ಈ ಥರ ಮಂಡಿ ಊರಿ ಪ್ರದಕ್ಷಿಣೆ ಹಾಕ್ತಾರೆ, ಹಾಗೆ ಹೆಜ್ಜೆ ನಮಸ್ಕಾರ ಹಾಕ್ತಾರೆ. ಇಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ತಿದ್ದಾರೆ ನೋಡಿ. ಮತ್ತು ಮಾಮೂಲಿ ನಾವು ಹೆಂಗೆ ಪ್ರದಕ್ಷಿಣೆ ಹಾಕ್ತೀವಿ ನೋಡಿ, ಆ ಥರ ಪ್ರದಕ್ಷಿಣೆ ಹಾಕ್ತಾರೆ. ಮತ್ತು ದೀಡ್ ನಮಸ್ಕಾರ ಅಂತ ಹೇಳಿ ಹಾಕ್ತಾರೆ ನೋಡಿ, ಪೂರ್ತಿ ಮಲಗಿ ಹಾಕ್ತಾರೆ ನೋಡಿ, ಆ ಥರ ಹಾಕ್ತಾರೆ. ಅವರವರು ಭಕ್ತಿಯ ಏನು ಅಂದ್ಕೊಂಡಿರ್ತಾರೆ ಆ ಥರ ಪ್ರದಕ್ಷಿಣೆನ ಹಾಕ್ತಾರೆ. ನಮ್ಮನೆಯವರು ಅಷ್ಟೇ ಇಲ್ಲಿ ಪ್ರದಕ್ಷಿಣೆನ ಹಾಕ್ತಿದ್ದಾರೆ. ನಾನು ಹೆಜ್ಜೆ ನಮಸ್ಕಾರ ಹಾಕಿ ಮತ್ತು ನಾವು ಹೇಗೆ ನಾರ್ಮಲ್ ಪ್ರದಕ್ಷಿಣೆ ಹಾಕ್ತೀವಿ ನೋಡಿ, ಆ ಥರ ಪ್ರದಕ್ಷಿಣೆನ ಹಾಕ್ತಾ ಇದ್ದೀನಿ. ನಿಮಗೆ ರಾಯರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮಂಗಳಾರತಿ ಇತ್ತೆ ಇತ್ತೆ ಇತ್ತೆ.
ನಾನು ಪ್ರದಕ್ಷಿಣೆ ಹಾಕಿ ಬಂದು ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಇನ್ನೂ ಹಾಕ್ತಿದ್ದಾರೆ, ಪಾಪ ನಿಧಾನಕ್ಕೆ ಹಾಕ್ತಾರೆ, ಯಾಕಂದರೆ ಅವ್ರಿಗೆ ಕಾಲಿಗೆ ರಾಡ್ ಹಾಕಿದ್ದಾರೆ ನೋಡಿ, ಹಂಗಾಗಿ ಅವರಿಗೆ ಫಾಸ್ಟಾಗಿ ಪ್ರದಕ್ಷಿಣೆ ಹಾಕೋದಕ್ಕಾಗಲ್ಲ, ಹಂಗಾಗಿ ನಿಧಾನಕ್ಕೆ ಹಾಕ್ತಿದ್ದಾರೆ. ನಾನಿಲ್ಲಿ ಪ್ರದಕ್ಷಿಣೆ ಹಾಕಿ ಬಂದು ಕುತ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಪಲ್ಲಕ್ಕಿ ಮೆರವಣಿಗೆ ಹೋಯಿತು, ನೀವು ನೋಡ್ಬೋದು. ದೇವಸ್ಥಾನ ಸುತ್ತಕ್ಕೂ ಮೆರವಣಿಗೆ ಮಾಡ್ತಾರೆ ಪ್ರತಿದಿನ. ದಿನ ತೋರಿಸ್ತಾ ಇರ್ತೀನಿ ನಿಮಗೆ, ನಿಮಗೂ ಇಷ್ಟ ಆಗ್ಬೋದು. ನೀವು ರಾಯರ ಮಠಕ್ಕೆ ಯಾರೆಲ್ಲ ಬಂದಿಲ್ಲ ಒಂದ್ಸಲ ಬನ್ನಿ, ನಿಮ್ಗೆ ಕೂಡ ಒಳ್ಳೇದಾಗಲಿ. ನೋಡಿ ಇಲ್ಲಿ ನಮ್ಮ ಮನೆಯವರು ಹಾಕ್ತಾ ಇದ್ದಾರೆ ಪ್ರದಕ್ಷಿಣೆನ.
ಹ್ಮ್.
ನಡಿ. ಬಾ. ಪ್ರದಕ್ಷಿಣೆ ಹಾಕಿದ್ದಾಯಿತು, ಹಾಗೆ ರಾಯರನ್ನ ದರ್ಶನ ಮಾಡಿದ್ದಾಯಿತು. ಇವಾಗ ನಾವಿಲ್ಲಿ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಸುಮಾರು ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆ ಬಂದವರು ಒಂದು ಏನು ಒಂದು ಏಳು ಏಳುವರೆ ಎಂಟು ಈ ಥರ ಬಂದರೆ ಒಂದು ಹತ್ತು ಹತ್ತುವರೆವರೆಗೂ ಪ್ರದಕ್ಷಿಣೆ ಹಾಕಿ ರಾಯನ ದರ್ಶನ ಮಾಡಿಕೊಂಡು ಇವಾಗ ಪ್ರಸಾದ ಇಲ್ಲಿ ಹತ್ತು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿದೆ ನೋಡಿ. ರಾಯರ ಸನ್ನಿಧಿಯಲ್ಲಿ ಅನ್ನ ಪ್ರಸಾದ ಚೆನ್ನಾಗಿತ್ತು. ಒಂದು ಸ್ವೀಟು ಮತ್ತು ಮೊಸರನ್ನ, ಅಂದರೆ ಪಾಯಸ, ಮೊಸರನ್ನ ಮತ್ತು ಅನ್ನ ಮತ್ತು ಸಾಂಬಾರು ಚೆನ್ನಾಗಿತ್ತು. ಇವಾಗ ಆ ಪ್ರಸಾದನ ಮುಗಿಸ್ಕೊಂಡು ಇವಾಗ ನಾವಿಲ್ಲಿ ಪಂಚಮುಖಿ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಏನು ರಾಯರ ಸನ್ನಿಧಿಯಲ್ಲಿ ಹೊಸ ಫ್ರೆಂಡ್ ಸಿಕ್ಕಿದ್ರು, ಅವ್ರ ಹೆಸರು ಲಕ್ಷ್ಮಿ ಅಂತ ಅಂದ್ಬಿಟ್ಟು. ಒಂದು ಏನು ಬೇಜಾರಂತಂದರೆ ಪಾಪ ಅವರು ಅವ್ರದ್ದು ಯಾವುದೋ ಒಂದು ಫೋಟೋ ಆಗಲಿ, ಅಂದರೆ ನಾವು ನಾವು ಜೊತೇಲಿ ತೆಗೆಸ್ಕೊಂಡಿರೋ ಫೋಟೋ ಆಗಲಿ ವಿಡಿಯೋ ಆಗಲಿ ಏನೂ ಇಲ್ಲ. ಯಾಕಂದರೆ ಅಷ್ಟು ಅಂದರೆ ಆಮೇಲೆ ಆಮೇಲೆ ಕ್ಲೋಸ್ ಆಗಿಬಿಟ್ರು, ಪಂಚಮುಖಿಯಿಂದ ಬರ್ತಾ ಬರ್ತಾ ಕ್ಲೋಸ್ ಆಗಿಬಿಟ್ರು. ಏನಾದರೂ ವಿಡಿಯೋ ಮಾಡಿಕೊಂಡ್ರೆ ಏನಾದರೂ ಅಂದ್ಕೊಳ್ತಾರೇನೋ ಅಂತ ಅಂದ್ಬಿಟ್ಟು ನಾನು ಕೂಡ ಅವ್ರ ಜೊತೆ ಫೋಟೋ ಆಗಲಿ ವಿಡಿಯೋ ಕೂಡ ಏನೂ ಕೂಡ ತಕ್ಕೊಳ್ಳಿಲ್ಲ. ಅವ್ರ ಕಡೆ ಒಂದಿದೆ, ಒಂದು ಅವ್ರ ಕಡೆ ಒಂದು ಒಂದು ಫೋಟೋ ಇದೆ, ನೋಡೋಣ. ಆದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವ್ರನ್ನ ಕೇಳಿ ಅವ್ರ ಹತ್ರ ಇದೆಯೋ ಇಲ್ಲ ಗೊತ್ತಿಲ್ಲ. ಹೊಸ ಫ್ರೆಂಡ್ ಅಂತಲೇ ಅನ್ಬೋದು. ಅವ್ರ ಹೆಸರು ಲಕ್ಷ್ಮಿ ಅಂತಂತ ಅಂದ್ಬಿಟ್ಟು. ಇವಾಗ ನಾವಿಲ್ಲಿ ಪಂಚಮುಖಿಗೆ ಬಂದಿದ್ದೀವಿ. ಇವು ಪಾದುಕೆಗಳು. ನಾನು ನಿಮಗೆ ಲಾಸ್ಟ್ ಟೈಮೆಲ್ಲ ಬಂದಾಗ ನಾನು ತೋರಿಸೀನಿ ನಿಮಗೆ, ಪಂಚಮುಖಿ ಬಂದಾಗೆಲ್ಲ ನಾನು ತೋರಿಸೀನಿ. ಅವಾಗಿನ ಕಾಲದ್ದು ಆಂಜನೇಯ ಸ್ವಾಮಿ ಹಾಕ್ಕೊತಿದ್ದಂಥ ಪಾದಗಳು ಇಲ್ಲೆಲ್ಲ ನೀವು ನೋಡ್ಬೋದು. ಈ ಪಾದಗಳನ್ನೆಲ್ಲ ಎಷ್ಟು ದಪ್ಪ ಇದೆ ಅಂತ, ಎಷ್ಟು ದೊಡ್ಡವಿದೆ ಅಂತ ಅಂತೀರ ಅವು ಪಾದಗಳು. ನಾನೇನಾದರೂ <laughs> ಅಂದರೆ ವಿಡಿಯೋ ಮಾಡಿಕೊಂಡ್ರೆ ಅವ್ರೇನಾದರೂ ಅಂದ್ಕೊಳ್ತಾರೇನೋ ಅಂತ ಅಂದ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡ್ಕೊಳ್ ಮಾಡ್ಕೊಳ್ಳಿಲ್ಲ ಪಾಪ. ಆಮೇಲೆ ಅವರೇ ಅಂದರು, ಅಕ್ಕ ನಿಮ್ಮ
ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡೋಗಿ. ಆಂಜನೇಯ ಸ್ವಾಮಿ ಪಾದ ಪಾದ ಮುಟ್ಟಿ ಕುಂಕುಮ ಹಚ್ಕೊಂಡೋಗಿ.
ಹಿಂಗ ಒಬ್ಬ ಕೆಳಗೆ ಇಲ್ಲಿ ಇಲ್ಲಲ್ಲ.
ಹಿಂಗೆ ಹೋಗೋದು ದರ್ಶನಕ್ಕೆ.
ನೀರು ಬೇಕಂತೆ ಅವ್ರಿಗೆ, ನೀರು ನಡಿ.
ಕೆಳಗೆ ಕೆಳಗೆ ತಗೊಂಡ್ರಾಗತ್ತ. ಅವೇನು ಬೆಳ್ಳಿಗಳಣ್ಣ?
ಬೆಳೆದಲ್ಲೇ ಒಳಗೆ ಸಿಗುತ್ತಲ್ವ ನಿಮಗೆ?
ಇದು ಎಷ್ಟು ವರ್ಷ ಆಯ್ತು ಪಾದ ಇದು ಮಾಡಿ?
ಹದಿನಾರು ಶತಮಾನದಲ್ಲಿ ಈ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸು ಮಾಡಿ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರ ಕೊಲ್ಲಾಪುರ ಮಹಾಲಕ್ಷ್ಮಿ ತಿರುಪತಿ ಸ್ವಾಮಿ ಇಲ್ಲಿ ನಿಂತ್ಕೊಂಡು ಆಂಜನೇಯ ರಾಘವೇಂದ್ರ ಸ್ವಾಮಿಗೆ ದಾರಿ ತೋರಿಸಿದಾಗ ಆಗ ಉದ್ಭವ ಆಗಿರೋದಮ್ಮ. ಯಾರು ಕೆತ್ತನೆ ಮಾಡಿಲ್ಲ, ತಾನೇಗೆ ತಾನೇ ಉದ್ಭವ ಆಗಿರೋದು. ರಾಘವೇಂದ್ರ ಮಂತ್ರಕ್ಕೆ ಹೋಗಿ ಬೃಂದಾವನ ಆಗಿರಮ್ಮ. ಪಾದ ಮುಟ್ಟಿ ಕುಂಕುಮ ಹಚ್ಕೊಂಡು ಹೋಗಿ, ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ ನಮಸ್ಕಾರ ಮಾಡ್ಕೊಂಡು ಹೋಗಿ. ಆಂಜನೇಯ ನರಸಿಂಹ ಹಯಗ್ರೀವ ಪಂಚ.
ಮತ್ತು ಅವರೇ ಅಂದರು, ಅಕ್ಕ ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಅಂದರು. ಹೂನಪ್ಪಿ ಅಂತ ಅಂದೆ. ಯಾಕಂದರೆ ಏನೇ ಆಗಲಿ ಇನ್ಸ್ಪೆಕ್ಟರ್ ಅಲ್ಲ, ಅವರಿಗೆ <laughs> ಗೊತ್ತಾಗ್ಬಿಡುತ್ತೆ ಬೇಗ. ಪಾಪ ಇವತ್ತಿಗೂ ಕಾಂಟ್ಯಾಕ್ಟಲ್ಲಿದ್ದಾರೆ, ಫೋನಲ್ಲಿ ಮಾತಾಡ್ತಾರೆ. ನಾನು ಅಷ್ಟೇ ಬೇಗ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಿ. ಅವರಾಗಿ ಅವರು ಸ್ವಲ್ಪ ನಮಗೆ ಚೆನ್ನಾಗಿ ಹೊಂದ್ಕೊತಾರೆ ಅಂದರೆ ನಾನು ಬೇಗ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಿ ಅಂಥವ್ರನ್ನ. ಪಾಪ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಚೆನ್ನಾಗಿ ಅಡ್ಜಸ್ಟ್ ಆಗೋದು ಅಡ್ಜಸ್ಟ್ ಆದರು. ಇದು ಹಾಸಿಗೆ ದಿಂಬು ಅಂದರೆ ಪುಷ್ಪಕ ವಿಮಾನ. ಇಲ್ಲಿ ಬಂದರೆ ಹಾಸಿಗೆ ಇದೆ, ದಿಂಬು ಇದೆ.
ಬರ್ರಿ.
ನಾನೆಲ್ಲ ನೋಡಿ ಇಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರೆ ನೋಡಿ. ಇದು ಲಕ್ಷ್ಮೀ ದೇವಸ್ಥಾನ. ಇಲ್ಲೇ ಪಂಚಮುಖಿ ಇದೆ ನೋಡಿ. ಪಂಚಮುಖಿ ದೇವಸ್ಥಾನದಿಂದ ಹಿಂದೆ ಇದೆ. ಯಾರಿಗೂ ಗೊತ್ತಿಲ್ಲ ಅಂತಂದರೆ ಒಂದ್ಸಲ ದೇವಸ್ಥಾನ ಹಿಂದೆನೇ ಇದೆ ಲಕ್ಷ್ಮೀ ದೇವಸ್ಥಾನ. ಇದು ಇವಾಗೆಲ್ಲ ಸ್ವಲ್ಪ ಕಟ್ತಾ ಇದ್ದಾರೆ, ಮುಂಚೆ ಇಷ್ಟು ಇರಲಿಲ್ಲ, ಇವಾಗೆಲ್ಲ ಸೀಟೆಲ್ಲ ಹಾಕಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿಂದ ಹೋಗ್ತೀವಿ. ನಾವು ಆಟೋ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಪ್ರತಿ ಸಲನೂ ಬರ್ತೀವಿ ಪಂಚಮುಖಿಗೆ, ಇಲ್ಲಿ mantralya ಬಂದಾಗೆಲ್ಲ ಪಂಚಮುಖಿಗೆ ಬರ್ತೀವಿ. ಮತ್ತು ಇಲ್ಲಿ ಅದೇ ಹೇಳಿದ್ನಲ್ವ ಲಕ್ಷ್ಮೀ ದೇವಸ್ಥಾನ ಇದೆ ಅಂತ ಅಂದ್ಬಿಟ್ಟು ಆ ತಾಯಿನ ದರ್ಶನ ಮಾಡಿಕೊಂಡು ಇವಾಗ ಹೊರಟ್ವಿ ಇಲ್ಲಿಂದ. ಈಗ bichale ಹೋಗ್ತಾ ಇದ್ದೀವಿ. ತುಂಬ ಅಂದರೆ ನಾನು ಫಸ್ಟ್ ಟೈಮ್ ಮದುವೆ ಆಗಿ ಫಸ್ಟ್ ಟೈಮ್ ಬಂದಾಗ ಹೋಗಿದ್ದೆ ಅಂದ್ಕೊಂಡು ನನಗಷ್ಟು ನೆನಪಿಲ್ಲ ಅದು. ನಮ್ಮನೆಯವ್ರು ಅಂತಿದ್ರು ಹೋಗಿದ್ವಿ ಹೋಗಿದ್ವಿ ಅಂತಿದ್ರು, ಮತ್ತು ಅದು ನನಗೆ ನೆನಪಿಲ್ಲ. ಹಂಗಾಗಿ ಈ ಸಲ ಹೋಗ್ತಾ ಇದ್ದೀವಿ ನಾವು. ಆಟೋ ತುಂಬ ಆಟೋ ಇರ್ತವೆ ನಿಮಗೆ, ಆಟೋ ಆಗಿರ್ಬೋದು ಮತ್ತು ಟ್ಯಾಕ್ಸಿಗಳಾಗಿರ್ಬೋದು ಇರ್ತವೆ ನಿಮಗೆ ಇಲ್ಲಿಗೆ ಬರೋದಕ್ಕೆ. mantralya ಅಂದರೆ ಪಂಚಮುಖಿ, ಮಂತ್ರಾಲಯದಿಂದ ಪಂಚಮುಖಿಗೆ ಹಾಗೆ ಬಿಚ್ಚಾಲೆಗೆ. bichale ಅಂತಂದರೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮನೆ ಅಂತೆ. ಅದನ್ನು ನಿಮಗೆ ತೋರಿಸ್ತೀನಿ ಹೋಗಿ ನಾವು ಹೋದ್ಮೇಲೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವರು ಕೂಡ ನಮ್ಮ ಜೊತೆನೇ ಬಂದರು. ಹಂಗಾಗಿ ಚೆನ್ನಾಗಿ ಫ್ರೆಂಡ್ ಆದರು ಅವರು. ಅದು ಹೇಳ್ದೆ ಅಲ್ಲ ಲಕ್ಷ್ಮಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಫ್ರೆಂಡ್ ಆದರು. ಒಂದು ಹೊಸ ಫ್ರೆಂಡ್ ಅಂತಲೇ ಅನ್ಬೋದು, ಮಂತ್ರಾಲಯದಲ್ಲಿ ಹೊಸ ಫ್ರೆಂಡ್ ಅಂತಲೇ ಅನ್ಬೋದು. ಇವಾಗ ನಾವು bichale ಹೋಗ್ತಾ ಇದ್ದೀವಿ.
ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಅಪ್ಪಣ್ಣಾಚಾರ್ಯರ ಮನೆ. ಅಂದರೆ ಇದು ರಾಯರು ಇಲ್ಲಿ ತಪಸ್ಸು ಮಾಡಿದಂಥ ಜಾಗ ಅಂತೆ. ಇಲ್ಲಿ ನೀವು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ರಾಯರು ತಪಸ್ಸು ಮಾಡ್ತಾ ಇದ್ರಂತೆ ಇಲ್ಲಿ. ಅದನ್ನು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ರಂಗೋಲಿ ಅಂದರೆ ಸಗಣಿಯಿಂದ ಸಾರಿಸಿ ರಂಗೋಲಿಯಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಇವಾಗ ಇಲ್ಲಿಂದ bichale ಕಡೆ ಹೊರಟ್ವಿ. ಇಲ್ಲೇ ಹತ್ರ ಇದೆ ಒಂದು, ಮಂತ್ರಾಲಯದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ತುಂಬ ಏನು ದೂರ ಆಗೋದಿಲ್ಲ. ನೋಡಿ ಇವಾಗ ನಾವು ಬಿಚ್ಚಾಲೆಗೆ ಬಂದ್ವಿ. ನೋಡಿ ಇಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾಳೆ ನೋಡಿ ಇವರೇ ಲಕ್ಷ್ಮಿ ಅಂತ ಅಂದ್ಬಿಟ್ಟು.
ದೊಡ್ಡಪ್ಪ ನಾಗಪ್ಪ
ನನ್ನ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಏನಾದರೂ ಅಂದ್ಕೊಳ್ತಾರೇನೋ ಅಂತ ಅಂದ್ಬಿಟ್ಟು.
ಅಲ್ಲ, ಅದು ಗೊತ್ತಾಯ್ತು ನನಗೆ. ಸ್ಟೋರಿ ಏನಿದೆ?
ಹೋದ್ರೆ ಅಲ್ಲಿ ಯಾರನ್ನ ಇರ್ತಾರ ಬಾ ಹೇಳ.
ಶ್ರೀ ನಾಗಲೇಖ ಇನ್ನೂ ಒಳಗೈತೆ ಅದು.
ಇಲ್ಲೇ ಇರೋದು.
ಇಲ್ಲಿ ನದಿ ಹರಿತಾ ಇದೆ ನೋಡಿ, ತುಂಗಭದ್ರಾ ನದಿ ಹರಿತಾ ಇದೆ. ನದಿ ಪಕ್ಕಕ್ಕೇನೆ ಇದು bichale ದೇವಸ್ಥಾನ ಇದೆ.
ಅದೆಲ್ಲ ಇತ್ತು.
ನಾ ಇಲ್ಲಿ ಬಂದೇ ಇಲ್ಲ ರೀ ನಾನು. ಮೂಲ ರಾಮ ಹಾಂ,
ಖಾಲಿ ಬಿಡು ನಡಿ, ಅಲ್ಲಿ ಸ್ವಾಮಿ ಖಾಲಿ ಬಿಟ್ಟು ಈ ಕಡೆ ಈ ಕಡೆ ಬಾ.
ಎಲ್ಲೋದ್ರ ಅವರು? ಕಟ್ಟೆ ಭಿಕ್ಷಾ ಭಿಕ್ಷಾಲಯ ಅಪ್ಪಣ್ಣಾಚಾರ್ಯ ಪ್ರಿಯ mantralya ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ.
ಯಾರು
ಯಾರು ಬರಕತ್ತಪ್ಪ
ಏನ್ರಿ ಗೊತ್ತಾಯ್ತು ನಿನಗೇನಂತ
ಅಲ್ಲೇ ಹೇಳ್ತಾರ ಹೋಗ, ಅವ್ರು ಕೇಳು.
ಹೇಳಿದ್ರ ನಿನಗೆ?
ನಾನೇನು ಕೇಳಲ್ಲಪ್ಪ ಅವನು ಕೇಳು.
ಮತ್ತೆ ಕೇಳ್ಬೇಕು ತಾನೆ ನೀನು.
ನಾನು ಅಲ್ಲಿ ಉಂಡೆ ಕಾಕರುವಾಗ
ಮೇಯ್ನು ಇದು ರಾಘವೇಂದ್ರ ಸ್ವಾಮಿದು ಅಂದ್ರೆ ಇದು ಸ್ಟೋರಿ ಏನಂತ
ಇದು ಜಪದ ಜಪ ಮಾಡಿರೋದಮ್ಮ ಅದು.
ಕುತ್ಕೊಂಡು.
Bichale ಗ್ರಾಮ ಅಂದರೆ ರಾಯರು ಮಂತ್ರಾಲಯಕ್ಕೆ ಬರೋದಕ್ಕಿಂತ ಮುಂಚೆ ಈ ಹಳ್ಳಿನಲ್ಲಿ ಇದ್ದು ತಪಸ್ಸು ಅಂದರೆ ಜಪ ಮಾಡಿ ಅವರು ಇಲ್ಲಿ ತಪಸ್ಸು ಮಾಡ್ತಾ ಇದ್ರಂತೆ ರಾಯರು. ಆವಾಗ ಇಲ್ಲಿ ತಪಸ್ಸು ಮಾಡಿ ಆದಮೇಲೆ ಇಲ್ಲಿ mantralya ಬಂದಿದ್ದಂತೆ ಹಾಗಂತ ಹೇಳ್ತಾರೆ.
ಏನೋ ಫಂಕ್ಷನ್ ಆದಂಗೆ ಐತೆ.
ನನಗೆ ಅಷ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ತಪ್ಪು ತಪ್ಪು ಹೇಳ್ಬಾರ್ದಲ್ಲ, ಹಾಗಾಗಿ ನನಗೆ ಗೊತ್ತಿರೋದನ್ನು ಹಿಂಗೆ ಯಾರಾದರೂ ದೊಡ್ಡವರು ಹೇಳಿರ್ತಾರೆ, ಗೊತ್ತಿದ್ದವರು ಹೇಳ್ತಾರೆ ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಹೇಳ್ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಒಂದು ದೇವಸ್ಥಾನ ದೊಡ್ಡದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ. ಇದನ್ನು ಬಾಳೆಹಣ್ಣು ಮತ್ತು ಬೆಲ್ಲದಲ್ಲಿ ಅಷ್ಟೇ ಕಟ್ತಾ ಇದ್ದಾರಂತೆ, ಯಾವುದೇ ಸಿಮೆಂಟ್ ಆಗಲಿ ಏನೂ ಕೂಡ ಬಳಸಿಲ್ಲ ಅಂತೆ.
ಹಾಂ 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 ಇಲ್ಲೊಂದೈತೆ.
ನೀವು ಕೇಳ್ಕೊಂಡು ಬನ್ನಿ ಅವ್ರನ್ನ.
ಬಿಚ್ಚಲಮ್ಮ ದೇವಿ ಪ್ರತಿಷ್ಠಾಪನೆ ಮಾಡ್ಯಾವ್ರಿ.
ಹ್ಞೂ
ಇವತ್ತು ಹೋಮ ಆಗಿತ್ತಲ್ಲ.
ಹೋಮ ಗೀಮ ಮಾಡೋದು
ಬಾಳೆಹಣ್ಣು.
ಏನೇ ಬಲ್ಲಿ ಇನ್ನ ಈಗ ಕಟ್ತಾರ ಒಳಗೆ ಹೋಗಂಗಿಲ್ಲ, ಇನ್ನು ಪ್ರತಿಷ್ಠಾಪನೆ ಆಗಿಲ್ಲ.
ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೊಂದು ಹನ್ನೊಂದು ಅಂತಲ್ಲ.
ಇನ್ನು ದೇವ್ರ ಪ್ರತಿಷ್ಠಾಪನೆ ಮಾಡಿ ನಾಳೆ ಬಿಚ್ಚಲಮ್ಮ ದೇವಿ ಪ್ರತಿಷ್ಠಾಪನೆನಾ?
ಆ ದೇವಿ ಎಲ್ಲಿ ಎಲ್ಲೈತಣ್ಣ?
ಆ ದೇವಿ ಎಲ್ಲಿಟ್ಟಿದ್ದೀರಾ?
ಆ ದೇವಿ ಎಲ್ಲಿಟ್ಟಿದ್ದೀರ ಅಂದೆ.
ನದಿ ಒಳಗಡೆ.
ಹಾಂ ಹಾಂ ಹಾಂ
ನದಿ ಒಳಗಡೆ ಇಟ್ಟಿದ್ದೀರಾ? ತಗೊಂಡ್ ಬಂದು ಪ್ರತಿಷ್ಠೆ ಹಾ ಪ್ರತಿಷ್ಠಾಪನೆ
ನದಿ ಒಳಗೆ ಇಟ್ಟವ್ರಂತೆ. ನಾಳೆ ಶನಿವಾರ ಭಾನುವಾರ ಪ್ರತಿಷ್ಠಾಪನೆ ಅಂತೆ.
ನಾಳೆ ಬೆಳಗ್ಗೆ ಪ್ರತಿಷ್ಠಾಪನೆ ದೇವ್ರ ನದಿ ಒಳಗೆ.
ಹಣ್ಣು ಕೊಳೆಯಾಗ ಬಿಡ್ತಾರ.
ಅವ್ರೇನೋ ಹೇಳಿದ್ರಲ್ಲ, ಏನೋ ಕೆಮಿಕಲ್ ಹಾಕಿ ಏನೋ ಪೌಡರ್ ಹಾಕಿದಾರಂತ.
ಬೆಲ್ಲ, ಬಾಳೆಹಣ್ಣು, ಸುಣ್ಣ, ಇದು ಸುಣ್ಣ ಅದನ್ನ ಹಾಕಿ ಕೊಳೆಯಾಕ ಬಿಡ್ತಾರೆ ವಾರಗಟ್ಲೆ. ಕೊಳತ ಮೇಲೆ ಅದನ್ನು ತೆಗೆದು ನೋಡೋದು.
ನಾವಂತೂ ಬಂದಿದ್ದೀವಿ, ಇಲ್ಲಿ ಬಿಟ್ಬಿಡ್ರಿ ಮಿಕ್ಕಿದವ್ರನ್ನ.
ಈಗ ನಾವು ಏನು ಪಂಚಮುಖಿ ಹೋಗಿ ಹಾಗೆ bichale ಹೋಗಿ, ಇನ್ನೂ ಟೈಮ್ ಇತ್ತಲ್ವ, ಪಾಪ ಅವ್ರೂ ಬೆಂಗಳೂರು ಹೋಗಬೇಕು, ಟ್ರೈನ್ ಬುಕ್ ಆಗಿದೆ ಅಂತ ಅಂದರು. ಇವಾಗ ನಾವಿಲ್ಲಿ mruttike ಇಸ್ಕೊಳ್ಳೋದಕ್ಕಂತ ಅಂದ್ಬಿಟ್ಟು ಬಂದಿದ್ದೀವಿ. ಇದು ಬಂದು ವೆಂಕಟೇಶ್ವರ ಸ್ವಾಮಿ. ಇದು ನೀವು ನೋಡಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ನಿಮಗೆ ಇಲ್ಲಿ ಯಾರಾದರೂ ಕೇಳಿದ್ರೆ ಹೇಳ್ತಾರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತಂದರೆ ಹೇಳ್ತಾರೆ. ನೋಡಿ ಇಲ್ಲಿ ನಮ್ಮ ಮನೆಯವ್ರು ನಿಂತಿದ್ದಾರೆ ನೋಡಿ, ಅಲ್ಲಿಂದ ಹಿಂಗೆ ಒಳಗಡೆ ಹೋಗ್ಬೇಕು, ರೈಟ್ಗೆ ಹೋಗಬೇಕು. ಆ ದೇವಸ್ಥಾನ ಹತ್ರ ಬಂದು ಹಿಂಗೆ ರೈಟಿಗೆ, ದೇವಸ್ಥಾನದಿಂದ ಲೆಫ್ಟಿಗೆ ಹೋಗಬೇಕು,
ಬರ್ರಿ.
ಮಂಟಪದಲ್ಲಿ ಸಿದ್ಧರಾಗಿರಬೇಕು.
ನಮ್ಮಿಂದ ರೈಟಿಗೆ ಹೋಗಬೇಕು.
ಸೇವಾಕರ್ತರಿಗೆ ಸರಿಯಾಗಿ ಆರೂವರೆ ಗಂಟೆಗೆ ಸಾಮೂಹಿಕ ಸಂಕಲ್ಪವನ್ನ ಮಾಡಿಸಲಾಗುವುದು.
ನನಗೂ ಇದು ಅಡ್ರೆಸ್ ಗೊತ್ತಿರಲಿಲ್ಲ, ಆಮೇಲೆ ಕೇಳಿಕೊಂಡು ಹೋದ್ವಿ. ಫಸ್ಟ್ ಟೈಮ್ ನಾವು ಇಷ್ಟು ವರ್ಷ ಹೋಗ್ತೀವಂತಂದರೂ ನಮಗೆ ಗೊತ್ತಿರಲಿಲ್ಲ ಇಲ್ಲಿ mruttike ಸಿಗುತ್ತೆ ಅಂತ ಅಂದ್ಬಿಟ್ಟು. ಹೇಳೋರು ಅಷ್ಟೇ, ನಾವು ನೆಗ್ಲೆಕ್ಟ್ ಮಾಡಿಕೊಂಡು ಸುಮ್ಮನೆ ಇದ್ವಿ. ಈ ಸಲ ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು, rayara mruttike ಮನೆಯಲ್ಲಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಏನಾದರೂ ನಮಗೆ ಆರಾಮಿಲ್ಲ ಅಂತಂದ್ರೂ ಆ mruttike ತೊಗೊಂಡ್ರೆ ಆರಾಮಾಗುತ್ತೆ, ಏನಾದರೂ ಹುಷಾರಿಲ್ಲ ಅಂತಂದರೆ ತೊಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ mruttike ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಇಲ್ಲಿ ಎಲ್ಲರ ಮನೆಯಲ್ಲೂ ಸಿಗೋದಿಲ್ಲ ಅದು mruttike. ಒಬ್ಬರು ಏನು ಸ್ವಾಮಿಯರಿದ್ದಾರೆ ಅವ್ರ ಮನೆಯಲ್ಲಿ ಮಾತ್ರ ಸಿಗುತ್ತೆ ಅಂತೆ. ಯಾರಾದರೂ ಕೇಳಿದ್ರೆ ಹೇಳ್ತಾರೆ ಇಲ್ಲಿ mruttike ಎಲ್ಲಿ ಸಿಗುತ್ತೆ ಅಂತಂದರೆ ಹೇಳ್ತಾರೆ. ನಿಮ್ಗೆ ಯಾರೂ ಹೇಳಿಲ್ಲ ಅಂತಂದರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿ. ಅಲ್ಲಿ ದೇವಸ್ಥಾನ ಹತ್ರ ಹೋದರೆ ಅಲ್ಲಿ ಸ್ವಲ್ಪ ಒಳಗಡೆ ಹೋಗಬೇಕು, ಸಂಧಿಯಲ್ಲಿ ಹೋಗಬೇಕು. ಹೋದರೆ ಅಲ್ಲೇ ಅವ್ರದ್ದು ಸ್ವಾಮಿ ಅವ್ರದ್ದು ಮನೆ ಇದೆ. ಅವರೊಂದು ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಸ್ಕೊತಾರೆ. ನಮಗೆ ಮೂವತ್ತು ರೂಪಾಯಿ ಇಸ್ಕೊಂಡ್ರು ಕೊಡ್ತಾರೆ, ಒಂದು ಮೂರು ಪ್ಯಾಕೆಟನ್ನು ಕೊಡ್ತಾರೆ. ಇವಾಗ ಮೃತ್ತಿಕೆನ ಇಸ್ಕೊಂಡು ಬಂದ್ವಿ. ಬಂದು ಇವಾಗ ಇಲ್ಲಿ ರಾಯರನ್ನ ದರ್ಶನ ಮಾಡ್ಕೊಳ್ಳೋದಕ್ಕಂತ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ರಾಯರನ್ನ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ನಿಮ್ಗೆ ಕೂಡ ಒಳ್ಳೇದಾಗಲಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಬಾಯ್ ಬಾಯ್.